Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ಎರೆಹುಳು ಗೊಬ್ಬರಗಳನ್ನು ಬಳಸೋದ್ರಿಂದ ಸಣ್ಣ ಸಣ್ಣ ಪಾಟ್ಗಳಲ್ಲಿ ತೊಂದರೆ ಆಗುತ್ತೆ, ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮ್ಮ ಶೋ ಪ್ಲ್ಯಾಂಟ್ಸ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ಹೀಗೆ ಮಳೆಗೆ ಹಾಕಿದ್ದೀನಿ. ಜೋರು ಮಳೆ ಅಂತೂ ಬಂದು ಇದೆಲ್ಲ ಕ್ಲೀನ್ ಆಗಲಿಲ್ಲ. ಏಕೆಂದರೆ ಇದು ಗಿಡ ಎತ್ತರ ಇರೋದ್ರಿಂದ ನಿಲ್ಸೋದಕ್ಕಾಗಲ್ಲ, ಗಾಳಿ ಬೀಸೋದ್ರಿಂದ ಗಿಡ ಬಿದ್ದೋಗುತ್ತೆ. ಬಿದ್ದೋದರೆ ಗಿಡ ಹಾಳಾಗುತ್ತೆ ಅಂತೇಳಿ ಇದನ್ನೆಲ್ಲ ಮಲಗಿಸಿದ್ದೀನಿ, ಕ್ಲೀನ್ ಮಾಡಿಸ ಮಾಡೋಣ ಅಂತೇಳಿ. ಆದರೂ ಮಳೆ ಬಂದು ಕ್ಲೀನ್ ಮಾಡಲಿಲ್ಲ, ಬರೀ ನನ್ನ ಕೆಲಸ ಎಲ್ಲ ಹಾಳು ಮಾಡ್ತಾಯಿದೆ ಅಷ್ಟೇ. ಇವರೆಲ್ಲ ಏನು ಕ್ಲೀನ್ ಆದರು, ತುಂಬ ದಿವಸದಿಂದ ಇಲ್ಲೇ ಇದ್ದಾರೆ, ಕ್ಲೀನಿಂಗ್ ಮಾಡಿಸ್ಕೊಳಕ್ಕಂತೇಳಿ ಕ್ಲೀನ್ ಆದರು. ನೋಡಿ, ಕನಕಾಂಬರ ರೀಪಾಟ್ ಮಾಡಬೇಕು ಅಂತ ಹೇಳ್ತಿದ್ನಲ್ಲ, ಅವತ್ತು ರಾತ್ರಿ ಎಂಟು ಗಂಟೆವರೆಗೂ ಮಾಡಿದ್ದು ರೀಪಾಟ್ ಮಾಡೋ ಅಂಥ ಕೆಲಸನೇ. ಸುಮಾರು ರೀಪಾಟ್ ಆಯಿತು. ಈ ಕನಕಾಂಬರ ಮತ್ತು ಸಕ್ಕುಲೆಂಟ್ನ ರೀಪಾಟ್ ಮಾಡಿದೆ. ನೋಡಿ ಇಲ್ಲಿದ್ದಾರೆ. ರೀಪಾಟ್ ಮಾಡಿದವ್ರನ್ನೆಲ್ಲ ನೆರಳಿಗೆ ಎತ್ತಿಟ್ಟಿದ್ದೀನಿ. ಬಟ್ ಟೂ ಡೇಸ್ ಆಯ್ತಲ್ಲ, ಹಾಗಾಗಿ ಇವರನ್ನು ಆಚೆ ಹಾಕ್ತೀನಿ. ಇಲ್ಲಿದ್ದಂತಹ ಶೋ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಹೊರಗಡೆ ಮಳೆಗೆ ಹಾಕಿದ್ದೀನಿ. ಇವ್ರು ನೋಡಿ, ನಿನ್ನೆ ಬೂದಿ ಹಾಕೋ ತೋರಿಸಿದ್ನಲ್ಲ ಆ ಪ್ಲ್ಯಾಂಟು, ಸದ್ಯಕ್ಕೆ ಒಂದು ಇರುವೆ ಇಲ್ಲ. ನೋಡೋಣ ಇವ್ರದ್ದು ನೆಕ್ಸ್ಟ್ ರಿಸಲ್ಟ್ ಏನಾಗುತ್ತೆ ಅಂತ. ಇರುವೆ ಇದ್ದಿದ್ದರೆ ಕಷ್ಟ ಆಗೋದು, ಇರುವೆ ಕಾಣಿಸ್ತಿಲ್ಲ. ನೋಡಿ, ಇವರೆಲ್ಲ ರೀಪಾಟ್ ಮಾಡಿ ನೀಟಾಗಿ ಇಲ್ಲಿಗೆ ಜೋಡಿಸಿದ್ದೀನಿ. ಮಳೆಯಲ್ಲಿ ರೀಪಾಟ್ ಮಾಡಿದ್ರೆ ಗಿಡಗಳು ಕೂಡ ಗಲೀಜಾಗಿ ಹೋಗ್ತವೆ. ನೋಡಿ, ಜೋರು ಮಳೆ ಬಂದು ಈ ಥರ ಮಣ್ಣು ಮಣ್ಣಾಗಿದೆ, ಏನೂ ಕ್ಲೀನಾಗಿಲ್ಲ. ನಾವು ಇನ್ನು ಸುಮ್ಮನೆ ಇದನ್ನೇ ಮಾಡ್ತೀನಿ ಅಂತ ಕೂತ್ಕೊಂಡ್ರೆ ಟೈಮ್ ವೇಸ್ಟಾಗುತ್ತಲ್ವ. ಮಳೆನೋ ಚಳಿನೋ ಕೂತಾಗ ಮಾಡಿ ಮುಗಿಸ್ಬಿಡೋಣ, ಹಂಗೂ ಗಲೀಜು ಮಾಡಿರ್ತೀವಿ ಹಿಂಗೂ ಗಲೀಜು ಮಾಡಿರ್ತೀನಿ ಅಂತೇಳಿ ಮಳೆಯಲ್ಲೇ ಮಾಡಿದೆ. ಹಾಗೆ ಇದೊಂದು ಕ್ಯಾಕ್ಟಸ್ಸು, ಇದನ್ನು ಕೂಡ ರಿಪಾಟ್ ಮಾಡಿದೆ. ಬೇಬಿ ಪ್ಲ್ಯಾಂಟ್ಸ್ನೆಲ್ಲ ತೆಗೆದು ಹಿಂಗೆ ಜೋಡಿಸ್ಕೊಂಡಿದ್ದೀನಿ. ಈ ಥರ ಪುಟ್ಟ ಪುಟ್ಟ ಪಾಟ್ಗಳೆಲ್ಲ ಮಾಡಿಕೊಂಡೆ. ಚೆನ್ನಾಗಿದ್ದಾಳ. ಮಣ್ಣು ನೋಡಿ ಕ್ಲೀನೇ ಆಗಿಲ್ಲ ಪಾಟ್ಗಳು, ಜೋರು ಮಳೆನೂ ಬರಲಿಲ್ಲ, ಏನೂ ಇಲ್ಲ. ಈಗ ಅದೆಲ್ಲ ನಾನೇ ಕೂತ್ಕೊಂಡು ತೊಳಿಬೇಕು. ಇದರಲ್ಲೂ ಕಳೆಯಲ್ಲಿ ಇದೊಂದು ಸ್ವಲ್ಪ ದೊಡ್ಡದೇ ಬೌಲಿದು, ಕಳೆಯೆಲ್ಲ ತುಂಬ ಆಗಿತ್ತು. ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸಿದ್ದೀನಿ. ಮಂಗಳವಾರ ನೋಡಿ, ನಾಲ್ಕು ಗುಲಾಬಿ ಹೂವು ರೆಡಿಯಾಗಿದ್ದಾರೆ.
ನೋಡಿ, ಇವಳೊಬ್ಳು ಕ್ರೀಮ್ ಆ್ಯಂಡ್ ಪಿಂಕ್ ಕಲರು. ಇವತ್ತು ಸ್ವಲ್ಪ ಇವರನ್ನೆಲ್ಲ ರೀಪಾಟ್ ಮಾಡಬೇಕು. ಪುಟ್ಟ ಪುಟ್ಟ ಪಾಟ್ಲಿರೋರ್ನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪಾಟಿಗೆ ಹಾಕಬೇಕು. ಜಾಗ ಸಾಲಲ್ಲ ಅಂತಾರೆ ಇವರೆಲ್ಲ. ಆಮೇಲೆ ಸ್ವಲ್ಪ ಸಣ್ಣ ಸಣ್ಣ ಪಾಟ್ಗಳಿಗೆ ಇವರನ್ನು ಹಾಕ್ಕೋಬೇಕು, ಡೆಕೋರೇಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇವ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು, ಮಾಡೋಣ. ಇಲ್ಲಿ ಗಜನಿಯ ಎಷ್ಟೊಂದು ಫ್ಲವರಿಂಗ್ ಆಗಿದೆ ನೋಡಿ. ಮೂರು ಥರ ಇದೆ ಇದರಲ್ಲಿ ನೋಡಿ. ಇದರಲ್ಲಿ ರೆಡ್ ಮಿಕ್ಸ್ ಇದೆ, ಇದೊಂದು ಪಿಂಕು ಮತ್ತು ರೆಡ್ ನೋಡಿ, ಇದು ಬೇರೆ ಡಾಟ್ ಇದೆ. ಕಾಫಿ ಕಲರ್ ಮತ್ತು ಯೆಲ್ಲೋ ಇದೆ. ಇದು ಕಲರ್ ಚೆನ್ನಾಗಿದೆಯಾ? ದಿನಾ ಹೂ ಬಿಡ್ತಿದೆ. ಅದೆಲ್ಲಿ ಇವಾಗಲೇ ಮುಗ್ದೋಗ ಹಬ್ಬದ ಹತ್ರಕ್ಕೆ ಹೂವಿರಲ್ವೋ, ಬೇಜಾರಾಗುತ್ತೆ. ಮಳೆ ಬಂದು ಈ ಗಿಡಗಳನ್ನೆಲ್ಲ ವಾಶ್ ಮಾಡಿಕೊಡಲಿ ಅಂತ ನಾಲ್ಕು ದಿವಸದಿಂದ ಹಾಕಿದ್ದೀನಿ. ಆ ಮಳೆ ಬರಲಿಲ್ಲ, ನನ್ನ ಗಿಡ ವಾಶ್ ಆಗಲಿಲ್ಲ ಫ್ರೆಂಡ್ಸ್. ಈಗ ನಾನೇ ವಾಶ್ ಮಾಡಬೇಕಾಗಿದೆ. ಇನ್ನೆಷ್ಟು ದಿವಸ ಅಂತ ಹಿಂಗೆ ಇಟ್ಕೊಳ್ಳೋದು? ಗಾರ್ಡನ್ ಕ್ಲೀನ್ ಮಾಡ್ಕೊಳ್ಳೋದು ಬೇಡವಾ? ಹಾಗಾಗಿ ನೋಡಿ, ನಾನೇ ತೊಳಿತಾ ಇದ್ದೀನಿ. ಎಲ್ಲನೂ ತೆಗೆದ್ಬಿಟ್ಟು ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ. ತೊಳೆದ್ಬಿಟ್ಟು ಇಡಲ್ಲ, ಯಾಕೆಂದರೆ ಇನ್ನೂ ಆ ಕಡೆ ಎಲ್ಲ ಕ್ಲೀನಾಗಿಲ್ಲ ನೀಟಾಗಿ. ಆಮೇಲೆ ಒಂದು ದಿವಸ ಒಟ್ಟಿಗೆ ತೊಳ್ಕೊಂಡ್ರಾಯಿತು. ಬಟ್ ಇವಾಗ ಚೆನ್ನಾಗಿ ಕಸ ಗುಡಿಸಿ ಈಗ ವಾಶ್ ಮಾಡಿದ್ದೀನಲ್ವ, ಆ ಗಿಡಗಳನ್ನೆಲ್ಲ ಇಲ್ಲಿಗೆ ತಂದು ವಾಪಸ್ ಅದರ ಜಾಗಕ್ಕೆ ಅದನ್ನು ಸೇರಿಸೋ ಅಂಥ ಕೆಲಸನ ಮಾಡ್ತೀನಿ ಇವತ್ತು. ನೋಡಿ, ದಿನಾ ಕ್ಲೀನ್ ಮಾಡಿದ್ರು ಎಷ್ಟೆಷ್ಟು ಒಂದೊಂದು ಸಾರಿ ಸೇರಿಕೊಂಡಿರುತ್ತೆ ಅಂತ. ಮೇಲೆಲ್ಲ ಕ್ಲೀನ್ ಮಾಡಿದೆ, ಗೋಡೆ ಗಿಡ ಎಲ್ಲ ಕ್ಲೀನ್ ಮಾಡಿ ಇಷ್ಟಕ್ಕೆ ಬಂದು ನಿಂತಿದೆ ಕ್ಲೀನಿಂಗ್ ಕೆಲಸ. ಕೊನೆಗೆ ಗುಡಿಸಿ ಒರೆಸಿ ಇಷ್ಟು ಜೋಡಿಸ್ದಂಗಾಯಿತು. ಸ್ವಲ್ಪ ಎಲ್ಲನೂ ಟೈಟ್ ಮಾಡಿ ಈ ಗಿಡಗಳನ್ನೆಲ್ಲ ಜೋಡಿಸಿದ್ದೀನಿ. ನೆಲ ತೊಳಿಲಿಲ್ಲ, ಒಟ್ಟಿಗೆ ಆಮೇಲೆ ತೊಳ್ಕೊಳ್ಳುವ ಅಂತೇಳಿ ಬಿಟ್ಟಿದ್ದೀನಿ. ನೋಡಿ, ಕೆಲಸ ಮಾಡ್ತಿದ್ರೆ ಜೋರು ಮಳೆ. ಇದು ಬೇಕಿತ್ತಾ? ಹೋಗ್ಲಿ, ತುಂಬ ಜೋರಾಗಾರು ಬರುತ್ತಾ, ಇಡೀ ಗಾರ್ಡನ್ ತೊಳೆದು ತೊಳೆಯೋ ಕೆಲಸ ಮುಗಿಸ್ಕೋಬೋದಪ್ಪ ನಾನು. ಅದು ಮಾಡಲ್ಲ, ಸುಮ್ಮನೆ ಕೆಲಸ ಮಾಡೋಕ್ಕೂ ಬಿಡಲ್ಲ. ಸುಮ್ಮನೆ ಆ ಕಡೆಯಿಂದ ಈ ಕಡೆಗೆ ಎತ್ಸುತ್ತೆ, ಈ ಕಡೆಯಿಂದ ಆ ಕಡೆಗೆ ಎತ್ತಿ ಅನ್ನತ್ತೆ. ಸಿಮೆಂಟ್ ಪಾಟ್ಗಳು ನಾನೇ ಮಾಡಿದ್ದು. ಎಲ್ಲ ಪೇಂಟಿಂಗ್ ಕೆಲಸ ನಡೀತಾ ಇದೆ ಈಗ.
ಸಿಮೆಂಟ್ ಏನಾದರೂ ಮನೆಗಳಲ್ಲಿ ಬಾಕಿ ಉಳಿದಿದ್ರೆ, ನಮಗೂ ಟೈಮ್ ಸಾಕಷ್ಟಿದ್ದರೆ ನಾವೇ ಮಾಡ್ಕೋಬೋದು, ಈಸಿಯಾಗಿ ಆಗುತ್ತೆ. ನಮ್ಮ ಮನೇಲಿರೋ ಎಲ್ಲ ಸಿಮೆಂಟ್ ಪಾಟ್ಗಳನ್ನೂ ನಾನೇ ಮಾಡಿರೋದು. ಫ್ರೀ ಟೈಮಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂಥೇಳಿ ಯೂಸ್ ಮಾಡ್ಕೊಂಡಿದ್ದೀನಿ. ವೈಟ್ ಪೇಂಟ್ ಏನೂ ಹಾಕಲಿಲ್ಲ, ಹಾಗೇ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಏನಿದೆ ಅದನ್ನು ಬಳಸ್ಕೊಂಡು ಪೇಂಟಿಂಗ್ ಮಾಡ್ತಾಯಿದ್ದೀನಿ ಅಷ್ಟೇ. ವೈಟ್ ಪೇಂಟ್ ಖಾಲಿ ಆಗೋಗಿತ್ತು, ಹಾಗಾಗಿ ಅವೆಲ್ಲ ಹಾಕಿ ವೈಟ್ ಹಾಕಿ ಇದನ್ನೇ ಎರಡು ಕೋಟ್ ಹಾಕ್ತೀನಿ. ಉಳಿದಿರೋದು ಬಳಸ್ಕೊಳ್ಳೋದು ತಾನೇ ಏನು ಅಂತೇಳಿ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಮಿಷಿನ್ ಬರುತ್ತಲ್ಲ, ಟೈಲರಿಂಗ್ ಮಿಷಿನು, ಅದರಲ್ಲಿ ಒಂದು ಬಾಕ್ಸ್ ಕೊಟ್ಟಿರ್ತಾರಲ್ಲ, ಆ ಬಾಕ್ಸ್ನ ಯೂಸ್ ಮಾಡಿ ಸಿಮೆಂಟ್ ಪಾಟ್ ಮಾಡಿರೋದು ಇದು. ಆ ಬಾಕ್ಸ್ ಒಳಗಡೆ ಮರಳು ತುಂಬಿ ನೆಲಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಸಿಮೆಂಟ್ ಹಾಕಿದ್ದೀನಿ. ಎಷ್ಟು ಒಳ್ಳೆ ಪಾಟ್, ಒಳ್ಳೆ ಚೆನ್ನಾಗಿ ಸಕ್ಯುಲೆಂಟ್ಸ್ಗಳನ್ನ ಹಾಕೋದಕ್ಕೆ ತುಂಬ ಚೆನ್ನಾಗಿರೋಂಥ ಪಾಟ್ ಸಿಕ್ತು. ನೀವು ಮಾಡ್ಕೊಳ್ಳಿ, ಆ ಥರ ಮೋಲ್ಡೆಲ್ಲ ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಆರ್ಟ್ ಶೇಪು ಪಾಟ್ ಇದು. ಇಷ್ಟ ಆಯಿತಾ? ಇದೆಲ್ಲ ಮಾಡೋದು ತುಂಬ ಸುಲಭ, ಸ್ವಲ್ಪ ಕಾನ್ಸಂಟ್ರೇಷನ್ ಬೇಕಷ್ಟೆ. ಇದರೊಳಗಡೆ ನೀರೆಲ್ಲ ತುಂಬಿಸಿ ಡೆಕೋರೇಷನ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಇರೋರು ಮಾಡ್ಕೊಳ್ಳಿಯಪ್ಪ. ನೋಡಿ ಫ್ರೆಂಡ್ಸ್, ಈ ಪಾಟು ಎಷ್ಟು ಚೆನ್ನಾಗಿದೆ ಡಿಸೈನು. ನಮ್ಮ ಮನೆ ಎಡಕಲ್ ಬರುತ್ತಲ್ಲ ಆ ಥರ ಇದೆ. ಯಾವುದೋ ಒಂದು ಬುಟ್ಟಿನ, ಪ್ಲಾಸ್ಟಿಕ್ ಬುಟ್ಟಿನ ಬಳಸ್ಕೊಂಡು ಮಾಡಿದ್ದು ಈ ಪಾಟ್ನ. ಇಷ್ಟ ಆಯಿತಾ ನಿಮಗೆಲ್ಲ? ಎಷ್ಟೊಂದು ಸ್ಟೆಪ್ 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 ಬಂದಿದೆ ನೋಡಿ. ಎರಡು ನಾಲ್ಕು ಆರು ಎಂಟು ಹತ್ತು ಸ್ಟೆಪ್ಸ್ ಇದೆ ಈ ಪಾಟಲ್ಲಿ.
ಹಾಗೆ ಗಿಡ ಕೂಡ ಇದೆ ಆಲ್ರೆಡಿ, ಇಲ್ಲೊಂದು ಸಕ್ಕುಲೆಂಟ್ ಇದೆ. ಬಟ್ ಇದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ನೋಡೋದಕ್ಕೆ, ಹಾಗಾಗಿ ಇದಕ್ಕೆ ಪೇಂಟಿಂಗ್ ಕೆಲಸ ನಡೀತಾ ಇದೆ. ನೋಡಿ ಫ್ರೆಂಡ್ಸ್, ಇವರು ಇವತ್ತಿನವರು ಒಣಗೋಗಿದ್ದಾರೆ. ಇವರು ಯಾಕೋ ಬೆಳಿಗ್ಗೆ ಕಿತ್ಕೊಂಡಿಲ್ಲ ಅದಕ್ಕೆ. ಇವ್ರು ನೋಡಿ ಎಷ್ಟು ಚೆನ್ನಾಗಾಗಿದ್ದಾರೆ. ಒಂದೊಂದು ಗಿಡದಲ್ಲೂ ಒಳ್ಳೆ ಹೂವು ಮೊಗ್ಗು ಎಲ್ಲ ಇದ್ದಾರೆ. ಎಲ್ಲ ಇದ್ದರೆ ಗಾರ್ಡನ್ ನೋಡೋದಕ್ಕೆ ಎಷ್ಟು ಖುಷಿ ಅನಿಸುತ್ತೆ. ವಾವ್, ಐದಾರು ಹೂವಿದೆ ಇದರಲ್ಲಿ. ಯಾಕೋ ಈ ದಾಸವಾಳ ನೋಡಿ ಈ ಥರ ಏನೋ ಒಂದು ರೋಗ ಬಂದಿದೆ ಅವಳಿಗೆ, ಏನಂತಲೇ ಗೊತ್ತಾಗಲಿಲ್ಲ. ಇವಳು ನಿನ್ನೆ ಮೊಗ್ಗಿದ್ಲು, ಇವತ್ತು ನೋಡೋವರೆಗೆ ಈ ಥರ ಕೊಳೆತು ಬಿದ್ದಿದ್ದಾಳೆ. ರೀಸನ್ ಗೊತ್ತಾಗಲಿಲ್ಲ, ಈ ಥರನೂ ಆಗುತ್ತಾ ಅಂತೇಳಿ. ನೋಡಿ, ಇಷ್ಟು ಪುಟ್ಟ ಗಿಡದಲ್ಲಿ ಇದೊಂದು ಪುಟ್ಟ ಕೇಸರಿ ಹೂವು ಅರಳಿದೆ. ಚೆನ್ನಾಗಿದ್ದಾಳಲ್ವಾ? ಇವರಿಗೆಲ್ಲ ನಿನ್ನೆ ರೀಪಾಟಾಗಿ ಇವರನ್ನೆಲ್ಲ ನಿನ್ನೆನೆ ಪೇಂಟಿಂಗ್ ಮಾಡಿ ರೀಪಾಟ್ ಮಾಡಿ ಇಟ್ಟಿದ್ದಾಯಿತು. ಸ್ವಲ್ಪ ಹಾಕಿದ್ದಾಯಿತು, ಇನ್ನೊಂದು ಸ್ವಲ್ಪ ಮಾಡೋದಿದೆ. ಇದನ್ನೆಲ್ಲ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡಿದೆ, ಯಾಕೆಂದರೆ ಚಿಕ್ಕ ಪಾಟಲ್ಲಿತ್ತು, ಅದಕ್ಕೆ ದೊಡ್ಡ ಜಾಗ ಕೇಳ್ತಿದ್ರು. ಹಾಗಾಗಿ ನೋಡಿ ಇವರನ್ನೆಲ್ಲ ಪುಟ್ಟ ಪುಟ್ಟ ಪಾಟಿಗೆ ಹಾಕಿದ್ದೀನಿ. ಇವ್ರು ನೋಡಿ, ಇದಕ್ಕೆಲ್ಲ ಪೆಬ್ಬಲ್ಸ್ ಹಾಕಬೇಕು, ಇನ್ನು ಹಾಕೋಣ, ಸ್ವಲ್ಪ ಇದು ಸೆಟ್ ಆಗಲಿ ಆಮೇಲೆ ಹಾಕೋಣ ಅಂತ ಸುಮ್ಮನದೆ. ನೋಡಿ, ಇದು ಒಂದು ಟೈಪ್. ಇವೆಲ್ಲ ಕ್ಯಾಕ್ಟಸ್ಸು. ನೋಡಿ, ಈ ಪಾಟಲ್ಲಿ ಇವಳು ಚೆನ್ನಾಗಿದ್ದಾಳಾ? ಎಷ್ಟು ಚೆನ್ನಾಗಿದಲ್ಲ ಪುಟ್ಟ ಪಾಟಲ್ಲಿ, ನನಗೂ ಇಷ್ಟ ಆಯಿತು. ನೋಡಿ, ಇವಳು ಇನ್ನೊಂದು ಬಗೆ ಸಕ್ಕುಲೆಂಟ್ ಇವಳು. ನೋಡಿ, ಇವಳು ಮಾಮೂಲಿ ಲಕ್ಷ್ಮಿ ಕಮ್ಮಲು. ಚೆನ್ನಾಗಿದೆಯಾ? ಸುತ್ತ ರೆಡ್ಡು, ಎಡ್ಜಲ್ಲಿ ರೆಡ್ ಇದೆ, ಮಧ್ಯೆ ಗ್ರೀನ್ ಇದೆ. ಲಕ್ಷ್ಮಿ ಕಮ್ಮಲಿಯವರು. ಇದು ಒಂದು ಪಾರ್ಟ್ ಫುಲ್ ಫಿನಿಶಿಂಗ್ ಮಾಡಿದೆ, ಪೆಬ್ಬಲ್ಸ್ ಹಾಕಿದಾಗ ಸರಿ ಹೋಗುತ್ತೆ ಅಂತೇಳಿ. ಇಷ್ಟು ಕೆಲಸ ಆಯಿತು. ಓ, ನಮ್ಮ ಬಾತ್ಕೋಳಿ ಸುಂದ್ರಿ ರೆಡಿಯಾಗಿದ್ದಾರೆ ನೋಡಿ, ಬ್ಲೂ ಕಲರ್ ಹಾಕ್ಕೊಂಡಿದ್ದಾರೆ. ಇನ್ನೂ ನೀಟಾಗಿ ಒಂದು ಕಡೆ ಎತ್ತಿಟ್ಟಿಲ್ಲ, ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲೇ ಪೇಂಟಿಂಗ್ ಮಾಡಿದೆ. ಯಾಕೆಂದರೆ ಕಷ್ಟ ಅವ್ರನ್ನೆಲ್ಲ ಎತ್ತೋದು, ತೂಕ ಇದ್ದಾರೆ, ಅದಕ್ಕೋಸ್ಕರ. ಇನ್ನೂ ಫಿನಿಶಿಂಗ್ ಆಗಿಲ್ಲ ಪೇಂಟಿಂಗು.
ರೀಪಾಟ್ ಮಾಡಿದಾಗ ಬಂದಿರೋ ಬೀಜಗಳು, ಸಾರಿ ಎಲೆ ಲೀವ್ಸ್ಗಳು, ಇದರಲ್ಲೂ ಕೂಡ ಗಿಡ ಆಗುತ್ತೆ. ಈ ಥರ ಪುಟ್ಟ ಪುಟ್ಟ ಗಿಡ ಆಗುತ್ತೆ. ರಾತ್ರಿ ಕತ್ಲಾಗೋಯ್ತು ಕೆಲಸ ಮಾಡುವಾಗ, ಅದಕ್ಕೆ ಪುಟ್ಟ ಪುಟ್ಟ ಪಾಟಲ್ಲಿದ್ದಾರೆ. ಚೆನ್ನಾಗಿದ್ದಾರಾ? ಇಷ್ಟ ಆದ್ರೆ ಇವರು ನಿಮಗೆ? ಇವ್ರನ್ನೇನು ಎಷ್ಟು ಪುಟ್ಟ ಪಾಟಲ್ಲಿ ಬೇಕಾದ್ರೂ ಬೆಳಿಬೋದು. ಹೋಲಿಲ್ಲದೆ ಇದ್ದರೂ ನಡೆಯುತ್ತೆ, ನೀರು ಹಾಕದೇ ಇದ್ದರೂ ನಡೆಯುತ್ತೆ. ಬಟ್ ಇವ್ರು ಒಂದು ಸ್ವಲ್ಪ ಏನಂದರೆ ಸೆಟ್ಟಾಗೋರು ಕಷ್ಟ ಅಷ್ಟೆ. ಸೆಟ್ಟಾಗಿಬಿಟ್ರೆ ಮಾತ್ರ ಗಾರ್ಡನ್ ಬ್ಯೂಟಿನ ಜಾಸ್ತಿ ಮಾಡ್ತಾರೆ ಅಂಥ ಪ್ಲ್ಯಾಂಟ್ಗಳು ಸಕ್ಯುಲೆಂಟ್ ಅಂದರೆ. ಇವರು ಕೂಡ ಇವರು ಕೂಡ ಇನ್ನೊಂದು ಬಗೆಯ ಸಕ್ಯುಲೆಂಟು. ಹೆಸರೆಲ್ಲ ಕೇಳಬೇಡಿ, ಸಕ್ಯುಲೆಂಟ್ ಹೆಸರೆಲ್ಲ ಹೇಳೋಕ್ಕಂತೂ ಖಂಡಿತ ಬರಲ್ಲ. ನೋಡಿ, ಲೀಫಿಂದ ಗಿಡಗಳೆಲ್ಲ ಗ್ರೋತ್ ಆಗಿದೆ. ಐನೂರು ವೆರೈಟೀಸ್ ಸಕ್ಯುಲೆಂಟ್ಸ್ ಇದೆಯಂತೆ ಒಂದು ಲೆಕ್ಕಾಚಾರದ ಅಂದಾಜಿನ ಪ್ರಕಾರ. ಬೆಳೆಸೋದು ತುಂಬ ಈಸಿ, ಇವ್ರನ್ನ ಕೌಡಂಗೆ ಕೊಟ್ಟರೆ ಸಾಕು ಬೆಳೀತಾರೆ. ಆದರೆ ಸೆಟ್ಟಾಗೋವ್ರಿಗೆ ಸ್ವಲ್ಪ ಕಷ್ಟ ಅಷ್ಟೆ. ಸೆಟ್ಟಾಗೋದ್ರೆ ತುಂಬ ಚೆನ್ನಾಗಿ ಬೆಳೀತಾರೆ ಮನೆಗಳಲ್ಲಿ. ಇಲ್ಲೊಬ್ಳು ಕೂತಿದ್ದಾಳೆ, ಬ್ಲೂ ಕಲರ್ ಹಾಕಿದ್ದೀನಿ. ಈಗ ನೋಡೋಣ ಇನ್ನೇನೇನು ಕಲರ್ ಚೇಂಜ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಇವ್ರಿಗೆ. ಇವರೆಲ್ಲ ನಿನ್ನೆ ರೆಡಿಯಾಗಿದ್ದಾರೆ. ನೋಡಿ, ಈ ಗಿಡದಲ್ಲೇ ಎರೆಹುಳು ಇದ್ದಿದ್ದು. ಈ ಗಿಡ ಸುಳಿವರೆಗೂ ಈ ಥರ ಒಣಗಿ ಒಣಗೋಗಿದೆ. ಆಗಲೇ ನನಗೆ ಅನುಮಾನ ಬಂದಿದ್ದು ಇದರಲ್ಲಿ ಎರೆಹುಳು ಇದೆ ಅಂತೇಳಿ. ಆಗ ನೋಡೋಣ ಅಂತೇಳಿ ಮೂರು ದಿವಸದ ಹಿಂದೆಯೇ ಈ ಪಾಟ್ಗೆ ನಾನು ಈ ಥರ ತರಕಾರಿನ ಹಾಕಿದ್ದೆ. ಇವತ್ತು ನಾನು ವೀಡಿಯೋಗೋಸ್ಕರ ಅಂತ ತರಕಾರಿ ಹಾಕಿರೋದಷ್ಟೇ. ಆದರೆ ಏನಾಯಿತು, ಎಲ್ಲ ಇದ್ರ ಪಾಟ್ನ ಒಳಗಡೆ ಇರೋಂಥ ಎರೆಹುಳು ಎಲ್ಲ ಮೇಲೆ ಬಂದು ಕೂತಿತ್ತು. ಆಗ ನನಗೆ ತೆಗೆದಾಕೋದಕ್ಕೆ ಅನುಕೂಲ ಆಯಿತು ಎರೆಹುಳುನ. ಎರೆಹುಳು ಪಾಟ್ಗಳಲ್ಲಿ ಬೇರನ್ನೇ ತಿಂದ್ಬಿಡ್ತವೆ. ಚಿಕ್ಕ ಚಿಕ್ಕ ಪಾಟ್ಗಳಾದ್ರಂತೂ ಬೇಗನೆ ತಿಂದ್ಬಿಡ್ತವೆ, ಯಾಕೆಂದರೆ ಅವಕ್ಕೂ ಆಹಾರ ಬೇಕಲ್ವ. ಹಾಗಾಗಿ ಪಾಟ್ ಮಿಕ್ಸರ್ನಲ್ಲಿ ಎರೆಹುಳು ಬಳಸ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿಕೊಂಡೇ ಬಳಸಬೇಕು. ನನಗೆ ಮೊದಲು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ಇದೇ ಥರ. ನಾನು ಆಂಥೋರಿಯಮ್ಗಳನ್ನ ರಿಪಾಟ್ ಮಾಡುವಾಗ ಹೀಗೇ ಪಾಟ್ ಮಿಕ್ಸರ್ನಲ್ಲಿ ಇವನ್ನ ಬಳಸಿದ್ದೆ, ಏನು ಎರೆಹುಳು ಗೊಬ್ಬರನ. ಎರೆಹುಳು ಗೊಬ್ಬರ ಬಳಸುವಾಗ ಎರೆಹುಳು ಗೊಬ್ಬರದಲ್ಲಿ ಬೀಜ ಮೊಟ್ಟೆ ಇರುತ್ತಂತೆ. ಆ ಮೊಟ್ಟೆಗಳೆಲ್ಲ ಒಡೆದು ಮರಿ ಆಗಿಬಿಟ್ಟಿತ್ತು. ನಾನು ಬಳಸ್ತಾ ಮೂರು ತಿಂಗಳಿಗೆ ಪಾಟಲ್ಲಿ ಒಂದೊಂದು ಪಾಟಲ್ಲೂ ಹತ್ತತ್ತು ಮೊಟ್ಟೆ ಹತ್ತತ್ತು ಹುಳ ಆಗಿಬಿಟ್ಟಿತ್ತು. ಆಗ ಪಾಟ್ ಈ ಆ್ಯಂಥೋರಿಯಂ ಗ್ರೋತೇ ಇರಲಿಲ್ಲ. ನಾನು ಯಾಕೆ ಹಿಂಗಾಗಿದೆ ಅಂತ ನೋಡಿ ಗಮನಿಸಿದಾಗ ಅದನ್ನೆಲ್ಲ ಪಾಟ್ನ ರಿಮೂವ್ ಮಾಡಿದಾಗ ಪಾಟಲ್ಲಿ ದೊಡ್ಡ ದೊಡ್ಡ ಹುಳ ಇತ್ತು.
ಆಗ ನಾನು ಅದಕ್ಕೆ ಸಂಬಂಧಪಟ್ಟಂಥವ್ರನ್ನ ಕರೆದ್ಬಿಟ್ಟು ಯಾಕೆ ಹೀಗಾಗಿದೆ, ಯಾಕೆ ಈ ಥರ ಸಾಯ್ತಾ ಇದೆ ಅಂತ ಕೇಳಿದೆ. ಆಗ ಅವ್ರು ಹೇಳಿದ್ದು ನನಗೆ, ಪಾಟ್ಗಳಲ್ಲಿ ನೀವು ಚಿಕ್ಕ ಜಾಗದಲ್ಲಿ ಕೊಟ್ಟು ಗೊಬ್ಬರನ ಹಾಕ್ತೀರಾ, ಅದರಲ್ಲಿ ಮೊಟ್ಟೆ ಇರುತ್ತೆ, ನಿಮಗೆ ಗೊತ್ತಿಲ್ವ ಹೂವು ಅಂತ ಹೇಳಿದ್ರು. ಪಾಟ್ಗಳಲ್ಲಿ ಚಿಕ್ಕ ಜಾಗ ಇರೋದ್ರಿಂದ ಹುಳಗಳಿಗೆ ಆಹಾರ ಬೇಕಲ್ವ, ಅದಕ್ಕೆ ಆ ಹುಳುಗೇನು ಗೊತ್ತಾ, ಇವರು ಇವಾಗ ಆ್ಯಂಥೋರಿಯಂ ಗಿಡ ಹಾಕಿದ್ದಾರೆ, ಇದು ಬೇರು ನಾನು ತಿನ್ನಬಾರ್ದು ಅಂಥೇಳಿ ಏನಿಲ್ಲ, ಹಾಗಾಗಿ ಅದು ಬೇರನ್ನ ತಿನ್ನೋದಕ್ಕೆ ಶುರು ಮಾಡಿದೆ ಅಂತ ಹೇಳಿದರು. ನಾವೇನು ಆಹಾರ ಕೊಡಲ್ಲ ಅಲ್ವಾ ಅವಕ್ಕೂ, ಹಾಗಾಗಿ ಎರೆಹುಳುಗಳು ನನ್ನ ಆಂಥೋರಿಯಂ ಗಿಡಗಳ ಬೇರೆಲ್ಲ ತಿಂದು ಹಾಳು ಮಾಡ್ತು. ಅಷ್ಟರಲ್ಲಿ ಸೆಕೆನೂ ಶುರುವಾಯಿತು, ಕೇಳಂಗೆ ಇಲ್ಲ, ಗಿಡಗಳು ಜಾಸ್ತಿ ಡೆವಲಪ್ ಆಗಲೇ ಇಲ್ಲ, ಕೆಲವೊಂದೆಲ್ಲ ಹಾಳಾಯಿತು. ಅದೇ ಥರ ಇವತ್ತು ಕೂಡ ನನಗೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ನನ್ನ ಈ ಗಿಡನ ತಿಂತಾಯಿತ್ತು. ಆಗ ನಾನು ಇವತ್ತು ವಿಡಿಯೋ ಮಾಡಿಕೊಂಡೆ, ಎಷ್ಟು ಹುಳ ಇತ್ತು ಈ ಪಾಟಲ್ಲಿ ಅಂತೇಳಿ. ಗೊತ್ತಾಗಿದ್ದು ಇವತ್ತಿಷ್ಟೇ, ಪಾಟ್ಗಳಲ್ಲಿ ನಾವು ಎರೆಹುಳು ಗೊಬ್ಬರನ ಬಳಸುವಾಗ ಜೋಪಾನಾಗಿ ಬಳಸಬೇಕು. ಅದು ನೋಡಿ ಎಲ್ಲ ಸತ್ತೇ ಹೋಯಿತು ನನ್ನ ಆಂಥೋರಿಯಂ ಗಿಡಗಳು ಇದ್ದದ್ದೆಲ್ಲ ಸುಮಾರು ಸತ್ತೋಯ್ತು, ಸುಮಾರು ಚೆನ್ನಾಗಿರೋ ಚೆನ್ನಾಗಿದ್ದು. ಅಂದರೆ ಇವೆಲ್ಲ ಹಾಕಿರಲಿಲ್ಲ, ಆ ಗೊಬ್ಬರ ನೀವು ಬಳಸಿರಲಿಲ್ಲ, ಅದಕ್ಕೆ ಚೆನ್ನಾಗಿದೆ ಅಷ್ಟೇ. ಬಟ್ ಬಳಸಿದಂಥ ಎಲ್ಲ ಪಾಟ್ಗಳಲ್ಲೂ ಪ್ರಾಬ್ಲಮ್ ಆಯಿತು. ಅದಕ್ಕೆ ಆ ಗೊಬ್ಬರನ ಬಳಸುವಾಗ ಎರೆಹುಳು ಗೊಬ್ಬರನ ನೋಡ್ಕೊಂಡು ಬಳಸಿ ಅಂತ ಅವ್ರು ಹೇಳಿದರು. ಅವಕ್ಕೆ ಆಹಾರ ಕೊಡದೇ ಇದ್ಮೇಲೆ ಅವು ಬೇರನ್ನೇ ತಿನ್ನುತ್ತೆ, ಇನ್ನೇನು ತಿನ್ನೋಕ್ಕೆ ಸಾಧ್ಯ, ನೀವು ಚಿಕ್ಕ ಚಿಕ್ಕ ಪಾಟ್ಗಳಲ್ಲಿ ಹಾಕಿ ಅಂತ ಅವರು ಮಾಹಿತಿಯನ್ನು ಕೊಟ್ಟರು. ನಾನು ಬೇರೆಯವ್ರಿಗೂ ಹೇಳೋಣ, ಜನಕ್ಕೂ ಯಾರಿಗಾರು ಉಪಯೋಗ ಆಗುತ್ತೇನೋ ಅಂತೇಳಿ ಇವತ್ತು ಎಲ್ರಿಗೂ ತಿಳಿಸೋಂಥ ಪ್ರಯತ್ನನ ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಮನೆಯಲ್ಲಿ ಇವತ್ತು ಇಷ್ಟು ಹುಳ ಆ ಪಾಟಲ್ಲಿ ಇತ್ತು. ನೋಡಿ ಫ್ರೆಂಡ್ಸ್, ಇವೆಲ್ಲ ಪಾಟಲ್ಲಿ ಸಿಕ್ಕಿದಂಥ ಎರೆಹುಳುಗಳು ಒಂದು ಇಪ್ಪತ್ತು ಮೂವತ್ತಿದೆ, ಎಷ್ಟು ದೊಡ್ಡದಿದೆ ನೋಡಿ. ಇವು ಪಾಟ್ ಮಿಕ್ಸರ್ನಲ್ಲಿ ಇದನ್ನು ಬಳಸೋದು, ಪಾಟ್ಗಳಲ್ಲಿ ಬೆಳೆಯುವಂಥವ್ರು ಇದನ್ನ ಬಳಸೋದು ತಪ್ಪು. ಯಾಕೆಂದರೆ ಇವು ಗಿಡವನ್ನೇ ತಿಂದಾಕ್ತವೆ ಅಂತ ನನಗನ್ಸುತ್ತೆ. ಯಾಕೆಂದರೆ ನಮ್ಮ ಪಾಟ್ಗಳಲ್ಲಿ ನಾನು ಎರೆಹುಳು ಗೊಬ್ಬರನ ಬಳಸ್ಬಿಟ್ಟು ತುಂಬ ಅದರಲ್ಲಿ ಏನಾದ್ರು ಮೊಟ್ಟೆ ಇತ್ತೋ ಏನೋ ನಾನು ಬಳಸಿದಂಥ ಎರೆಹುಳು ಗೊಬ್ಬರದಲ್ಲಿ. ನಾನು ಬಳಸುವಾಗ ಹುಳ ಇರಲಿಲ್ಲ, ಆದರೆ ಆ ನಂತರ ನೋಡಿ ಇಷ್ಟಿಷ್ಟು ಹುಳ ಆಗಿದೆ. ಇಷ್ಟು ಹುಳಗಳು ಇಡೀ ಪಾಟಲ್ಲಿರೋಂಥ ಗಿಡಗಳದ್ದು ಬೇರೆಲ್ಲ ತಿಂದಾಕಿದೆ.
ನೋಡಿ ಎಷ್ಟಿದೆ, ಎಷ್ಟಿಷ್ಟು ಉತ್ಪತ್ತಿಯಾಗಿದೆ. ನೋಡಿದ್ರೆ ಭಯ. ಇನ್ನೂ ಇದೆ ಇಲ್ಲಿ ಒಳಗಡೆ, ದಪ್ಪ ದಪ್ಪದೇ ಇದೆ. ರೈತ ಮಿತ್ರ ಅಂತೀವಿ, ಆದರೆ ಇವು ಪಾಟಿಗೆ ಸರಿ ಒಂದಲ್ವೇನೋಪ್ಪ. ನೋಡಿ ಇಲ್ಲಿ ಎಷ್ಟಿದೆ, ಪಾಟಿಗೆ ಇವು ಸರಿ ಒಂದಲ್ವೇನೋ ಅಂತ ನನಗನ್ಸೋದು. ಆದರೆ ಪಾಟಲ್ಲಿರೋ ಗಿಡ ಎಲ್ಲ ಹಾಳಾಗಿದೆ, ಬೇರೆ ಇಲ್ಲ ಪಾಟಲ್ಲಿರೋ ಗಿಡಗಳಲ್ಲಿ. ಬಳಸುವಾಗ ಸ್ವಲ್ಪ ಎರೆಹುಳು ಗೊಬ್ಬರನ ನೋಡ್ಕೊಂಡು ಬಳಸಬೇಕು ಅಂತ ನನ್ನ ಅಭಿಪ್ರಾಯ.